ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಬ್ಯೂಟಿಫುಲ್ ಆದ ಫ್ಲವರ್ ಡಿಸೈನನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಎರಡು ಸರಿ ಲಾಕ್ ಮಾಡ್ಕೊಳ್ತೀನಿ. ಎರಡು ಸರಿ ಲಾಕ್ ಆದಮೇಲೆ 4 ಸರಿ ಚೈನ್ ತೊಗೊಳ್ಳಿ. 4 ಸರಿ ಚೈನ್ ತೊಗೊಂಡ ಮೇಲೆ ಅದೆಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಸಿಂಗಲ್ ಕ್ರೋಶನ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೀವು ಬಟ್ಟೆಗೆ ನೋಡಿ, ಈ ಥರ ಬಟ್ಟೆಗೆ ಸಿಂಗಲ್ ಕ್ರೋಶನ 6 ಸರಿ ಹಾಕ್ಕೊಳ್ಳಿ. 3 ಸರಿ ಆಯಿತು, 4, 5, 6, 6 ಸರಿ ಈ ಥರ ಬಟ್ಟೆಗೆ ಸಿಂಗಲ್ ಕ್ರೋಶನ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ನೋಡಿ, ಈ ಥರ ಬೀಡ್ಸ್ ಇರುತ್ತೆ, ರೌಂಡ್ ಶೇಪು. ಈ ಥರ ಬೀಡ್ಸ್ ತೊಗೊಂಡಿದ್ದೀನಿ ನಾನು. ನೋಡಿ, ಈ ಬೀಡ್ಸ್ ಒಳಗಡೆಯಿಂದನೇ ಈ ಥರ ನಾವು ಲಾಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ತೋರಿಸ್ತೀನಿ. ದಾರ ಹೊರಗಡೆ ಇರಬೇಕು, ಅದನ್ನು ಒಳಗಡೆಯಿಂದ ತೊಗೊಂಡು ಲಾಕ್ ಮಾಡ್ಕೊಳ್ಳಿ. ಒಂದು ಸರಿ, 2, 3, 3 ಸರಿ ಲಾಕ್ ಮಾಡ್ಕೊಳ್ಳಿ ಬೀಡ್ಸ್ ಒಳಗಡೆ. ಲಾಕ್ ಆದಮೇಲೆ ನೋಡಿ, ಈ ಥರ ಟರ್ನ್ ಮಾಡಿಕೊಂಡು ಅದೆಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳಿ. ಇಲ್ಲಿನೂ 6 ಸರಿ ಸಿಂಗಲ್ ಕ್ರೋಶನ ಬಟ್ಟೆಗೆ ಸಿಂಗಲ್ ಕ್ರೋಶನ ಹಾಕ್ಕೊಳ್ಳಿ. ಫಸ್ಟಿಗೆ 6 ಸರಿ ಹಾಕ್ಕೊಂಡಿದ್ದು, ಈ ಬೀಡ್ಸ್ ಹಾಕಿದ ಮೇಲೆ ಮತ್ತೆ 6 ಸರಿಯನ್ನು ಹಾಕ್ಕೊಳ್ಬೇಕಾಗುತ್ತೆ. 3 ಆಯಿತು, 4, 5, 6, 6 ಸರಿ ನೋಡಿ, ಈ ಥರ 6 ಸರಿ ಸಿಂಗಲ್ ಕ್ರೋಶ ಹಾಕಿದ್ಮೇಲೆ ಮತ್ತೆ 4 ಸರಿ ಚೈನ್ ತೊಗೊಳ್ಳಿ. 4 ಸರಿ ಚೈನ್ ತೊಗೊಂಡ್ಮೇಲೆ ಅದು ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ.
ಅದೆಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತೆ 6 ಸರಿನೇ ಸಿಂಗಲ್ ಕ್ರೋಶನ ಬಟ್ಟೆಗೆ ಹಾಕ್ಕೊಳ್ಬೇಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ಫ್ರೆಂಡ್ಸ್. ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಹೀಗೆ ನಿಮಗೆ ವಿಡಿಯೋನ ತೋರಿಸ್ತಾ ಇರ್ತೇನೆ. ನಿಮಗೆ ಬೇರೆ ಬೇರೆ ಥರ ಡಿಸೈನನ್ನು ನೀವು ಹೇಗೆ ಹಾಕ್ಕೊಳ್ಬೇಕು ಅಂತಂದು ನಿಮಗೆ ತೋರಿಸ್ಕೊಡ್ತೇನಂತೆ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೋಡಿ, ಈ ಥರ ಮತ್ತೆ ಬೀಡ್ಸ್ ತೊಗೊಂಡು ಫಸ್ಟಿಗೆ ತೋರಿಸಿದ್ನಲ್ಲ ಅದೇ ಥರನೇ 3 ಸಾರಿ ಲಾಕ್ ಮಾಡ್ಕೋಬೇಕು ಇದಕ್ಕೆ. ನೋಡಿ, ಇದರೊಳಗಡೆಯಿಂದ ತೊಗೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ 3 ಸರಿ ಲಾಕ್ ಮಾಡಿದ್ಮೇಲೆ ಟರ್ನ್ ಮಾಡ್ಕೊಳ್ಳಿ. ಈ ಥರ ಅಲ್ಲಿ ಫ್ಲವರ್ ನಾನು ಡಿಸೈನ್ ಮಾಡೋದನ್ನು ತೋರಿಸ್ಕೊಡ್ತೇನಂತೆ. ಅದೆಲ್ಲಿ ಬರುತ್ತೋ ಅಲ್ಲಿ ಲಾಕ್ ಮಾಡಿಕೊಂಡು 6 ಸರಿ ಸಿಂಗಲ್ ಕ್ರೋಶನ ಹಾಕ್ಕೊಳ್ಬೇಕು. ಬೀಡ್ಸ್ ಮೊದಲಿಗೆ 6 ಸರಿ, ಆಮೇಲೆ ಮತ್ತೆ ಬೀಡ್ಸ್ ಹಾಕಿದ ಮೇಲೆ ಮತ್ತೆ 6 ಸರಿ ಮಾಡ್ಕೋಬೇಕು. 6 ಸರಿ ಚೈನ್ ಆದಮೇಲೆ ಸಿಂಗಲ್ ಕ್ರೋಶ ಆದಮೇಲೆ 4 ಸರಿ ಚೈನ್ ತೊಗೊಂಡು ಲಾಸ್ಟಿಗೆ ಲಾಕ್ ಮಾಡಿಕೊಂಡು 2 ಸರಿ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಬಿಚ್ಚಿ ಹೋಗೋದಿಲ್ಲ. 2 ಸರಿ ಲಾಕ್ ಮಾಡಿದರೆ ಟೈಟಾಗಿರುತ್ತೆ. 2 ಸರಿ ಲಾಕ್ ಮಾಡಿದ ಮೇಲೆ ಮತ್ತೆ 2 ಸರಿ ಚೈನ್ ತೊಗೊಂಡು ಕಟ್ ಮಾಡಿಬಿಡಿ. ಹಾಗಾದರೆ ಅದು ಏನೂ ಬಿಚ್ಚೋದಿಲ್ಲ, ನಾವು ಹಾಕಿದ್ದು ಕರೆಕ್ಟಾಗಿರುತ್ತೆ. ನೋಡಿ, ಈ ಥರ ಬೀಡ್ಸ್ ಹಾಕ್ಕೊಳ್ಬೇಕು ಸೀರೆಗೆ ಈ ಥರ.
ಈ ಥರ ಮಾಡ್ಕೊಂಡಾದ್ಮೇಲೆ ನಾನು ರೆಡ್ ಕಲರ್ ತೊಗೊಂಡಿದ್ದೀನಿ. ರೆಡ್ ಕಲರ್ ತೊಗೊಂಡು ನೋಡಿ, ಫಸ್ಟಿಗೆ ಒಂದು ಸಾರಿ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ್ಮೇಲೆ ನಾವು 4 ಸರಿ ಚೈನ್ ತೊಗೊಂಡಿದ್ವಲ್ಲ, ಅಲ್ಲಿಗೆ ನಾವು ಈಗ ಸಿಂಗಲ್ ಕ್ರೋಶನ ಹಾಕ್ಕೊಳ್ಬೇಕು. 1, 2, 3, 4, 5, 5 ಸಾರಿ ಸಿಂಗಲ್ ಕ್ರೋಶ ಹಾಕಿದ ಮೇಲೆ ನೆಕ್ಸ್ಟು ನಾವು ಚೈನ್ ಇರುತ್ತಲ್ಲ ಅದು ಕೆಳಗಡೆನೆ ನಾವು ಲಾಕ್ ಮಾಡ್ಕೋಬೇಕು. ನೋಡಿ, 3 ಸಾರಿ ಈ ಥರ ಲಾಕ್ ಮಾಡ್ಕೊಳ್ಳಿ. 3 ಸಾರಿ ಆದಮೇಲೆ ಇಲ್ಲಿ ನಾನು ತ್ರಿಬಲ್ ಕ್ರೋಶನ ಹಾಕ್ಕೊಳ್ತಾ ಇದ್ದೀನಿ ಬೀಡ್ಸ್ಗೆ. 1, 2, 3, 3 ಸಾರಿ ಆಯಿತು ತ್ರಿಬಲ್ ಕ್ರೋಶ. ನೋಡಿ, 2 ಸರಿ ದಾರಾನ ಸೂಜಿಗೆ ಹಾಕ್ಕೊಂಡಾದ್ಮೇಲೆ ನೋಡಿ 1, 2, 3. ನೋಡಿ, ಸರಿಯಾಗಿ ತೋರಿಸ್ತೀನಿ. ಈ ಥರ 2 ಸರಿ ಸೂಜಿಗೆ ತೊಗೊಂಡು ಬೀಡ್ಸ್ ಒಳಗಡೆ ತೊಗೊಂಡ್ಮೇಲೆ 1, 2, 3. ನೋಡಿ, 1, 2, 3, 3 ಸಾರಿ ಈ ಥರ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಹಾಕ್ಕೊಂಡು 4 ಸರಿ ಆದಮೇಲೆ 3 ಸಾರಿ ಚೈನ್ ತೊಗೊಂಡು ಬೀಡ್ಸ್ ಒಳಗಡೆನೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಬೀಡ್ಸ್ಗೆ ಲಾಕ್ ಮಾಡ್ಕೋಬೇಕು. 3 ಸಾರಿ ಚೈನ್ ತೊಗೊಂಡು ಲಾಕ್ ಮಾಡಾದಮೇಲೆ ಮತ್ತೆ 3 ಸಾರಿ ಚೈನ್ ತೊಗೊಳ್ಳಿ. 5 ಸಾರಿ ಆಗುತ್ತೆ ಅದು. 3 ಸಾರಿ ಚೈನ್ ತೊಗೊಂಡು ತ್ರಿಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಒಂದು ಸಾರಿ ಚೈನ್ ತೊಗೊಂಡ್ವಿ, ಈ ಥರ ತ್ರಿಬಲ್ ಕ್ರೋಶನ 3 ಸಾರಿ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟಿಗೆ 4 ಸಾರಿ ತೊಗೊಂಡಿದ್ವಿ. ಮೂರಾಯಿತು.
ನೋಡಿ, 1 2 3 4, 4 ಸರಿ ನಾಲ್ಕಾಯಿತು. 3 ಸರಿ ಚೈನ್ ತೊಗೊಂಡ್ರೆ ಅದು ಒಟ್ಟು 5 ಸರಿ ಆಗುತ್ತೆ. ಲಾಕ್ ಮಾಡ್ಕೊಳ್ಳಿ ಇದನ್ನ. ಈ ಥರ 5 ಸಾರಿ ಆಗಬೇಕು ಅವು.
ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ 3 ಸಾರಿ ಚೈನ್ ತೊಗೊಳ್ಳಿ. 3 ಸಾರಿ ಚೈನ್ ತೊಗೊಂಡು 2 ಸರಿ ದಾರಾನ ಸೂಜಿ ಮೇಲೆ ತೊಗೊಂಡು ತ್ರಿಬಲ್ ಕ್ರೋಶನ ಹಾಕ್ಕೊಳ್ಬೇಕು. ತ್ರಿಬಲ್ ಕ್ರೋಶನ 3 ಸಾರಿ ಹಾಕ್ಕೊಳ್ಳಿ. 1 2 3. ತ್ರಿಬಲ್ ಕ್ರೋಶನ ನಾನು 3 ಸಾರಿ ತ್ರಿಬಲ್ ಕ್ರೋಶ 2 ಚೈನ್, ಒಟ್ಟು 5 ಸಾರಿ ಆಗುತ್ತೆ ಅದು. 3 ಸಾರಿ ತ್ರಿಬಲ್ ಕ್ರೋಶ ಆದಮೇಲೆ ಇವಾಗ 3 ಸಾರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೊತೀನಿ. ನೋಡಿ, ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ 3 ಸಾರಿ ಚೈನ್ ತೊಗೊಂಡು ತ್ರಿಬಲ್ ಕ್ರೋಶನ 3 ಸಾರಿ ಮಾಡ್ಕೊತೀನಿ. 1 2 3. 3 ಸರಿ ಆದಮೇಲೆ ನಾನು 3 ಸರಿ ಚೈನ್ ತೊಗೊಂಡು ನೋಡಿ ಬೀಡ್ಸ್ ಒಳಗಡೆ ಲಾಕ್ ಮಾಡ್ಕೋತೀನಿ. ಲಾಕ್ ಆದಮೇಲೆ ಮತ್ತೆ 3 ಸರಿ ಚೈನು. ಇದು ಲಾಸ್ಟಿಗೆ ಇಲ್ಲಿ 4 ಸರಿ ನಾವು ತ್ರಿಬಲ್ ಕ್ರೋಶನ ಹಾಕ್ಕೋಬೇಕು. 1 2 3 4 4 ಅದು ಚೈನು, ಅದೊಂದು 4 ಸರಿ ತ್ರಿಬಲ್ ಕ್ರೋಶ, ಒಟ್ಟು 5 ಅದು. ಅದನ್ನು ನೋಡಿ ಕೆಳಗಡೆ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡಿಕೊಂಡ್ರೆ ಈ ಥರ ಕಾಣಿಸುತ್ತೆ. ನೆಕ್ಸ್ಟ್ ಅದೇ ಕಂಟಿನ್ಯೂ ಆಗಿ ಸಿಂಗಲ್ ಕ್ರೋಶನ ಕೆಳಗಡೆಯಿಂದ ಲಾಕ್ ಮಾಡ್ಕೋಬೇಕು.
ನೋಡಿ, 4 ಸರಿ ಚೈನ್ ಇತ್ತಲ್ಲ, ಅಲ್ಲೇನು ಈ ಥರ ಸಿಂಗಲ್ ಕ್ರೋಶನ ಅಲ್ಲಿ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ಫ್ಲವರ್ ಟೈಪು ಡಿಸೈನು ಕಾಣಿಸುತ್ತೆ. ಇದೇ ಥರನೇ ಇದಕ್ಕೂ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಇಲ್ಲಿ 3 ಸಾರಿ ಲಾಕ್ ಮಾಡ್ಕೊಳ್ಳಿ. 3 ಸಾರಿ ಲಾಕ್ ಆದಮೇಲೆ ನಾವು ಬೀಡ್ಸ್ ಒಳಗಡೆ ತ್ರಿಬಲ್ ಕ್ರೋಶನ ಹಾಕ್ಕೊಳ್ತಾ ಹೋಗಬೇಕು. ಇಲ್ಲಿ ಫಸ್ಟಿಗೆ ನಾವು 4 ಸಾರಿ ತ್ರಿಬಲ್ ಕ್ರೋಶನ ಮಾಡ್ಕೋಬೇಕು. ಇಲ್ಲಿ ಫಸ್ಟಿಗೆ ಆಮೇಲೆ ಲಾಸ್ಟಿಗೆ ತ್ರಿಬಲ್ ಕ್ರೋಶನ ನಾವು 4 ಸರಿ ಮಾಡ್ಕೋಬೇಕು. 4 ಸರಿ ತ್ರಿಬಲ್ ಕ್ರೋಶ ಆದಮೇಲೆ ಒಂದು ಚೈನು ಮೂರು ಸಾರಿ ಚೈನ್ ತೊಗೊಂಡು ಲಾಕ್ ಮಾಡ್ಕೋಬೇಕು ಬೀಡ್ಸಿಗೆ. ಬೀಡ್ಸಿಗೆ ಲಾಕ್ ಮಾಡ್ಕೊಂಡಾದಮೇಲೆ ಮತ್ತೆ 3 ಸಾರಿ ಚೈನ್ ತೊಗೊಂಡು ತ್ರಿಬಲ್ ಕ್ರೋಶನ ಈ ಸರಿ 3 ಸಾರಿ ತಗೋಬೇಕು. ಫಸ್ಟಿಗೆ ಲಾಸ್ಟಿಗೆ ಅಷ್ಟೇ ನಾವು 4 ಸರಿ ತ್ರಿಬಲ್ ಕ್ರೋಶ ತಗೋಬೇಕು, ನಡುವೆ 3 ಸಾರಿ ತಗೋಬೇಕು. ಈ ಫ್ಲವರ್ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೀರೆಗೆ. ನೀವು ಒಂದ್ಸರಿ ಟ್ರೈ ಮಾಡಿ ಈ ಡಿಸೈನು ಹೇಗಿದೆ ಅಂತ ಹೇಳಬೇಕು ನೀವು. ನೀವು ಈ ಥರ ಡಿಸೈನನ್ನು ನಿಮ್ಮ ಸೀರೆಗೆ ಹಾಕೋಬೋದು. ನೀವು ಈ ಥರ ಕಲ್ಕೊಳ್ಳಿ, ನಿಮ್ಮ ಸೀರೆಗೆ ಹಾಕೋಬೋದು.
ನೋಡಿ, ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿಕೊಂಡು ನಾನು ಕಂಟಿನ್ಯೂ ಆಗಿ ಅದನ್ನೇ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಲಾಸ್ಟಿಗೂ 4 ಸರಿ ಚೈನ್ ತೊಗೊಂಡು ಕೆಳಗಡೆ ಇತ್ತಲ್ಲ ಅದನ್ನು ಈ ಥರ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ಒಂದ್ಸರಿ ಕೆಳಗಡೆ ಇರುತ್ತಲ್ಲ ಅಲ್ಲಿ ಲಾಕ್ ಮಾಡ್ಕೊಳ್ಳಿ. 2 ಸರಿ ಕಂಪಲ್ಸರಿ 2 ಸರಿ ಚೈನ್ ತೊಗೊಂಡು ದಾರಾನ ಕಟ್ ಮಾಡ್ಕೊಳ್ಳಿ. ಆವಾಗ ಡಿಸೈನು ಅದು ಬಿಚ್ಚೋದಿಲ್ಲ. ನೋಡಿ, ಈ ಥರ ಕಾಣಿಸುತ್ತೆ. ಇದು ಫ್ಲವರ್ ಟೈಪು ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಕುಚ್ಚು ಕಟ್ಟಿದ ಮೇಲಂತೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸುತ್ತೆ. ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಚೆನ್ನಾಗಿ ಕಂಡ್ರೆ ಒಂದು ಲೈಕ್ ಕೊಡಿ, ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್. ಹೇಗೆ ಅನ್ನಿಸ್ತು ಅಂತ ಹೇಳಿ. ಮತ್ತು ನಾನು ನಿಮಗೆ ಬೇರೆ ಡಿಸೈನನ್ನು ತೋರಿಸ್ಕೊಡ್ತೇನಂತೆ, ನಿಮಗೆ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ. ಬಾಯ್.